ಹಲೋ ಬಾಸ್ ಬಸ್ ಯೋಂದ್ರ ತಂಗಿದಪ್ಪ ಬಸ್ ಚೆನ್ನಾಗಿದೆ ಬಸ್ ನೀವು ನರಾಮಗರಾಮಗೆ ಅಂತ ಏನಂದ್ರೆ ತಮನೆಲ್ಲಾ ಆರಾಮ ಹಾ ಆ ಬಸ್ ಎಲ್ಲ ಆರಾಮ ಆಯ್ತಲ್ವಾ ಬಸ್ ಏನ ಪರ್ಸನಲ್ ಇಶ್ಯೂ ಆಗಿತ್ತು হুম ಅದೇ ಎಲ್ಲ ಕ್ಲಿಯರ್ ಮಾಡ್ಕೊಂಡು 20ನೇ ತಾರೀಕಿಗೆ ಬಂದೆ ಬಸ್ ನಾನು ಅಲ್ಲಪ್ಪ ಬಂದೆ ಹೇಳ್ತೀನಿ ಬರ ತಜಾ ಮಾಡ್ಕೋಬೇಡ ನೀನು ಹುಡುಕು ಬುದ್ಧಿ ನೀನ್ ಯಾರು ಅಂತಾನೂ ಗೊತ್ತಾಗಲ್ಲ ಹಾ ಬಸ್ ಅದು ಇವೊಂದನ್ನ ಇಂಗ್ ಪೂರ್ತ್ಕೊಂಡು ಮಾಡೋದು ತಪ್ಪಲ್ವಾ ಬ್ರದರ್

ರೆಡಿ ಇರ್ತಿದ್ದೆ ಇನ್ನೇನು ಮಾಡ್ತೀರಿ ಅಂತ ಈಗ ಸುಮ್ನೆ ಆಕ್ಚುಲಿ ಅನೌನ್ಸ್ ಮಾಡಿದ್ದೆ ಮುಗಿಸ್ಬೇಕು ಆಕ್ಚುಲಿ ನೀನು ಇಲ್ಲ ಇಲ್ಲ ಆಮೇಲೆ ನೀನ್ ಇರಲ್ಲ ಅದನ್ನ ಮಾತ್ರ ಒಂದ್ ಹೇಳ್ತೀನಿ ಮಾಡೋಕೆ ಮುಂಚೆ ಹೇಳ್ಬಿಟ್ ಮಾಡೋದು ಇಲ್ಲ ನೀನ್ ಪ್ರಿಕಾಶನ್ ರೆಡಿ ಇರೋ ಅಷ್ಟೇ ಹಾ ಅಷ್ಟೇ ನನಗೆ ಇನ್ನೊಂದ್ಸರಿ ಕೇಳಲ್ಲ ಇನ್ನೊಂದ್ಸರಿ ಮಾತಾಡಲ್ಲ ನೀನ್ ಎಲ್ಲಾರು ಕಂಡಾಗ ಏನಪ್ಪ ಅಂತ ಇಲ್ಲಾಂದ್ರೆ ನೀನ್ ಆಕ್ಚುಲಿ ನೀನೇ ಕಾಣಿಸಲ್ಲ ಆಮೇಲೆ ಹಂಗ್ ಮಾಡ್ಬಿಡ್ತೀನಿ ಇದೆರಡೇ ನಾನು ಹೇಳುದು ಮಾರ್ನಿಂಗ್ ಅರೋವರ್ಕೋ ಏನಾರೋ ಹ್ಮ್ ಇಲ್ಲ ಬಸ್ ಮಾಡ್ತೀನಿ ಮಾಡ್ತೇನೆ